ನಮಸ್ತೆ, ನಮ್ಮ Yaladalu Mane Adugeಗೆ ಸ್ವಾಗತ ನಿಮಗೆ. ಈ ದಿನ pork masala fry ಮಾಡ್ತಾ ಇದ್ದೀವಿ. ಈಗ ಒಲೆ ಮೇಲೆ ಬಾಣಲೆ ಇಟ್ಟು ಒಳ್ಳೆ ಮೆಣಸು ಅಂದರೆ ಪೆಪ್ಪರ್ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಕೆಂಪಾಗಿ ಹುರಿದ್ಕೊಳ್ಬೇಕು. ಈಗ ಮಗ್ತಾ ಇರಬೇಕು, ಒಂದೊಂದು ಉಳಿತದೆ ಕೆಂಪಾಗದೆ. ಈಗ ನೋಡಿ ಸರಿ ಆಯ್ತಲ್ಲ, ಕೆಂಪಾಗಿದೆ. ಒಳ್ಳೆ ಮೆಣಸು 4 ಟೇಬಲ್ ಸ್ಪೂನು ಹಾಕೊಂಡಿದ್ದೀನಿ. ಈಗ ಕೊತ್ತಂಬರಿ 3 ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಅದನ್ನು ಹಾಗೆ ಹುರಿತಾ ಇರಬೇಕು. ತುಂಬ ತುಂಬ ಕಪ್ಪಾಗೋದು ಬೇಡ, ಸ್ವಲ್ಪ ಬಣ್ಣ ಬರೋವರೆಗೆ ಹುರಿಬೇಕು. ನೋಡಿ, ಇಷ್ಟು ಸಾಕು ಕಲ್ಲರ್ ಬಂದದ್ದು. ಜೀರಿಗೆ 1 ಸ್ಪೂನು, ಸಾಸಿವೆ 1 ಸ್ಪೂನು. ಪಟ ಪಟ ಹೊಡೆಯೋವರೆಗೆ ಮಾತ್ರ ಹುರ್ಕೊಂಡ್ರೆ ಸಾಕು. ಜೀರಿಗೆ ಸಾಸಿವೆ ಒಟ್ಟಿಗೆ ಪಟ ಪಟ ಹೊಡೀಲಿ. ಈಗ ಸ್ಟವ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಹೇಗೇನೆ ಮಗ್ತಾ ಇರಿ. ಅರಿಶಿಣ ಹಾಕ್ತಾ ಇದ್ದೀನಿ. ಇದು ಒಳ್ಳೆ ಬೆಂದ ನಂತರ ಮತ್ತೆ ಇಳಿಸ್ಕೊಂಡು ಕಟ್ ಮಾಡ್ಕೋಬೇಕು. ಇದಕ್ಕೆ ಹಳದಿ ಮತ್ತು ಹಾಕಿ ಸ್ವಲ್ಪ ನೀರು ಹಾಕಿ ಕುಕ್ಕರ್ನಲ್ಲಿ ಇಟ್ಟಿದ್ದೀನಿ. ಒಂದು 3 ಬಿಗಿಲು ಹಾಕಿದರೆ ಬೇಯ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಬೆಂದಿದೆ ಏನಂತೇಳಿ ಮುಚ್ಚಳ ತೆಗಿತಾ ಇದ್ದೀನಿ. ಬೆಂದಿದೆ. 4 ವಿಸಲ್ ಹಾಕಿದೆ. ಈಗ ಇದನ್ನು ನೀರು ಬಗ್ಗಿಸ್ಕೋಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ, ಸೂಪರಾಗಿದೆ, ಒಳ್ಳೆ ಬೆಂದಿದೆ. ಈಗ ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಬೇಕು, ಚಿಕ್ಕ ಚಿಕ್ಕದಾಗಿ. ಮಾಂಸವನ್ನು, ಹಸಿ ಮಾಂಸವನ್ನು ಕುಕ್ಕರ್ನಲ್ಲಿ ಬೇಯಿಸ್ಬೋದು, ಹಾಗೇನೆ ಬೇಯಿಸ್ಬೋದು. ಕುಕ್ಕರ್ನಲ್ಲಿ ಆದರೆ ದಪ್ಪ ದಪ್ಪ ಪೀಸ್ ಮಾಡಿ ಇದೇ ಥರ ಕಟ್ ಮಾಡ್ಕೋಬೋದು. ಸಣ್ಣ ಪೀಸ್ ಮಾಡಿ ಸಹ ಮಾಡ್ಬೋದು. ಆದರೆ ಇದಕ್ಕೋಸ್ಕರ ಕುಕ್ಕರ್ನಲ್ಲಿ ಬೇಯಿಸೋದ್ರಿಂದ ಇದಕ್ಕೆ ಸರಿ ಆಗ್ತದೆ. ನಾವು ನಾರ್ಮಲ್ ಮಾಡೋದಾದರೆ ನಾವು ಹಾಗೇ ಬೇಯಿಸಿ ಮಾಡ್ಕೊಳ್ಳೋದು ಒಳ್ಳೆಯದು. ಬಾಣಲೆಗೆ ಆ ಮಾಂಸವನ್ನು, ಕಟ್ ಮಾಡಿದ ಮಾಂಸವನ್ನು ಬಾಣಲೆಗೆ ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕೋಬೇಕು, ಉಪ್ಪು ಹಾಕೋಬೇಕು. ಉಪ್ಪು 1 ಟೇಬಲ್ ಸ್ಪೂನು, ಅರಿಶಿಣ 1 ಟೇಬಲ್ ಸ್ಪೂನು, ಮತ್ತು 1 ಸ್ಪೂನು ಕೆಂಪು ಮೆಣಸಿನ ಹುಡಿ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದರಲ್ಲಿ ನೀರಿನ ಪಸೆ ಕಡಿಮೆ ಇದೆ, ಬೆಂದಿದೆಲ್ಲ, ಎಲ್ಲ ನೀರು ಎಣ್ಣೆ ಎಲ್ಲ ಹೋಗಿದೆ ಅದರಲ್ಲಿ.
ಮಸಾಲೆ ಸಾಮಾನುಗಳನ್ನು ಆಗ ಹುಡಿ ಮಾಡಿ ಇಟ್ಕೊಂಡಿದ್ದೆಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಹಾಕೊಳ್ಳಲ್ಲ. 4 ಟೇಬಲ್ ಸ್ಪೂನು ಮಸಾಲೆ, ನಾನು ಮಾಡಿದ್ದ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಸಾಲೆ ಪೌಡ್ರ್ ಹಾಕಿದೆಲ್ಲ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಚೆನ್ನಾಗಿ ಬೆರೀಲಿ. ಅದು ಮಸಾಲೆ ಎಲ್ಲ ಮಾಂಸಕ್ಕೆ ಎಳ್ಕೊಂಡು ಒಳ್ಳೆ ಟೇಸ್ಟ್ ಬರ್ತದೆ. ಈಗ ಒಂಥರ ಚೆಂದ ಕಲ್ಲರ್ ಬಂತಲ್ಲ, ಅದು ತುಂಬ ಬೇಯಬೇಕು ಅಂತ ಏನಿಲ್ಲ, ಡ್ರೈ ಆಗಬೇಕು. ಬೆಂದಿದೆ ಆಲ್ರೆಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನು ಹಾಕೋಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಳ್ಳೆ ಮೆಣಸಿನ ಹುಡಿ ಒಂದು 3-4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಕಾಣ್ತಾ ಇದೆ, ಸೂಪರ್ ಆಗಿದೆ. ಈಗ ನೋಡಿ, ಎಲ್ಲ ಮಿಕ್ಸ್ ಆಗ್ತಾ ಇದೆ. ಮಗಚ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಅಡಿ ತಳ ಹಿಡಿತದೆ. ಮಗಚ್ತಾ ಇದ್ದೀನಿ. ಒಳ್ಳೆ ಕಲರ್ ಬಂದಿದೆ, ಕಲರ್ ಕಪ್ಪು ಕಲರ್ ಬರ್ತಾ ಇದೆ. ನೋಡ್ಲಿಕ್ಕೆ ಚಂದ ಕಾಣ್ತದೆ. ಇನ್ನೂ ಸ್ವಲ್ಪ ಡಾರ್ಕ್ ಆಗ್ತದೆ. ಖಾರ ಎಲ್ಲ ನಾವು ಜಾಸ್ತಿ ಹಾಕಿದ್ದೀನಿ, ನಮಗೆ ಖಾರ ಬೇಕು, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ದೀನಿ. ಈಗ ಹುಳಿ ಬೇಕಲ್ಲ, ಕಾಚಿ ಪುಳಿ 1 ಸ್ಪೂನ್ ಹಾಕೊಂಡಿದ್ದೀನಿ. ಕಾಚಿ ಪುಳಿ ಹಾಕಿ ಚಂದ ಮಗಚ್ಕೋಬೇಕು. ನೋಡಿ, ಕಾಚಿ ಪುಳಿ ಹಾಕಿದ ನಂತರ ಅದರ ಕಲ್ಲರೇ ಬೇರೆ ಬಂತು ನೋಡಿ. ಇದು ಮಾಂಸ ಫ್ರೈಗೆ ಯಾವುದಕ್ಕೂ ಇದೇ ಕಾಚಿ ಪುಳಿನೇ ಅದಕ್ಕೆ ಸೂಟ್ ಆಗೋದು. ಒಂದು ಹದಕ್ಕೆ ಬಂತು, ಫ್ರೈ ಆಗಿದೆ, ಡ್ರೈ ಆಗಿದೆ. ಎಣ್ಣೆ ಆದರೂ ಕಡಿಮೆ ಆಗಲಿಲ್ಲ ನೋಡಿ, ಆದರೂ ಎಣ್ಣೆ ಇದೆ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೆ, 4 ಕಾಯಿ ಮೆಣಸು ಕಟ್ ಮಾಡಿದ್ದನ್ನು ಮೇಲೆ ಹಾಕಿದ್ದೀನಿ. ಈಗ ಹಾಕಿ ಚಂದ ಮಗಚಬೇಕು. ಅದು ಹಸಿ ಹಸಿ ಇದ್ರೂ ಚೆನ್ನಾಗಿರ್ತದೆ, ಹಸಿ ಹಸಿ ಇದ್ರೇ ಚಂದ. ಸ್ವಲ್ಪ ಬೇಯಲಿ ಅಂತೇಳಿ ಬಿಟ್ಟಿದ್ದೀನಿ ನಾನು. ಚಿಕ್ಕ ಈರುಳ್ಳಿ ಸಿಗ್ತದೆ ಸಣ್ಣದು, ಅದನ್ನು ಇಡೀ ಇಡೀ ಬೇಕಾದರೆ ಹಾಕ್ಬೋದು. ಅದಕ್ಕೆ ಸಿಪ್ಪೆ ತೆಗೆದು ಚಂದ ಇರ್ತದೆ ಅದು ನೋಡಿ. ಪೋರ್ಕ್ ಜೊತೆ ಹಸಿ ಈರುಳ್ಳಿ ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಅಷ್ಟು ಬೇಯಿಸಬೇಕು ಅಂತ ಏನಿಲ್ಲ, ಮೇಲೆ ಹಾಕಿದರೆ ಆಯಿತು. ಈಗ ಕ್ಯಾಪ್ಸಿಕಮ್ ಒಂದೇ ಹಾಕಿದ್ದೀನಿ. ಚಂದ ಮಗಚಬೇಕು, ಸ್ವಲ್ಪ ಬೇಯಲಿ ಅದು ಕ್ಯಾಪ್ಸಿಕಮ್. ಇನ್ನು ಹುಳಿ ಬೇಕು ಅಂತ ಅನಿಸಿದರೆ ಅದಕ್ಕೆ ಸೇರಿಸ್ಕೋಬೋದು. ಎಲ್ಲ ಒಂದು ಹದಕ್ಕೆ ಬಂತು ನೋಡಿ, ತುಂಬ ಚಂದ ಕಾಣ್ತಾ ಇದೆ ಕಣ್ಣಿಗೆ ಅಲ್ವಾ. ತಿಂದು ನೋಡಿದ್ರೆ ಸೂಪರ್ ಇರ್ತದೆ. ನಮ್ಮ ಮಗ ಕಾಯ್ತಾ ಇದ್ದಾನೆ ತಿನ್ಲಿಕ್ಕೆ. ನೋಡುವಾಗ ತಿನ್ಬೇಕು ಅಂತ ಅನಿಸ್ತಾ ಇದೆ. ನಿಮಗೂ ಅನಿಸ್ಲಿ, ಮಾಡಿ ನೋಡಿ. ಪೋರ್ಕು ಒಳ್ಳೆ ಕಲರ್ ಬಂದಿದೆ. ಪೋರ್ಕ್ ಜೊತೆ ಆನಿಯನ್, ಕ್ಯಾಪ್ಸಿಕಮ್ಮು ಅದು ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಅಲಂಕಾರಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ದೀವಿ.
ಈಗ ರೆಡಿ ಆಯ್ತು ಎಲ್ಲ, ಚೆನ್ನಾಗಿದೆ ನೋಡಿ. ನೀವು ನಮ್ಮ ವಿಡಿಯೋವನ್ನು ನೋಡಿ, ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಹೇಗೆ ಸೂಪರ್ ಇದೆ, ಸೂಪರ್ ಅಂತ ಹೇಳಿದ್ರೆ ಎಷ್ಟು ಸೂಪರ್ ಇದೆ ನೋಡಿ. ಎಲ್ಲರಿಗೆ, ನನಗಂತೂ ಬಾಯಲ್ಲಿ ನೀರು ಬರ್ತಾ ಇದೆ, ತಿನ್ನೋಣ ತಿನ್ನೋಣ ಅಂತ. ತಿನ್ಲಿಕ್ಕೆ ಬಿಡಲ್ಲಲ್ಲ, ಕಾಯ್ತಾ ಇದ್ದೀನಿ ತಿನ್ಲಿಕ್ಕೆ. ತುಂಬ ಚೆನ್ನಾಗಿದೆ. ನೀವು ಮಾಡಿ ಇದೇ ಥರ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಆಗಲೇ ರೆಡಿಯಾಗಿದೆ, ಬರ್ತದೆ ಬೇಗ. ಆಯ್ತು, ನಮಸ್ತೆ.